ಸೀರೆ ಉಟ್ಕೊಂಡ್ ತಯಾರಾಗು, ಸ್ವಾಮಿಗಳು ಬರೋ ಒತ್ತಾಯ್ತು ಅಂತ ಹೇಳಿ ಇವನಿ. ಇವ ಸೀರೆ ಉಟ್ಕೊಳ್ದಂಗೆ ಎತ್ತ ಹೋದ ಅಂತ ಕಾಣಲ್ಲ. ಇಯ್ಯಾ ನಿನ್ ಮನ್ಕಾಯಿನಾಗ ಬಾ ಮಾರಯ್ಯ, ಹೊತ್ತು ಮುಳುಗ್ತಾ ಐತೆ, ಎತ್ತಗ ಹಾಳಾಗೋದ ಕಾಣಲ್ಲೋ ಶಿವನೇ. ಹೋಗೋ ಇದ್ರು ಮನೆ ಹಾಳಾಗೋಗ. ಇವ್ರ ಅಪ್ಪ ಅವತ್ತೊಂದಿನ ಸುಮ್ನೆ ಮಲಿಕೊಂಡಿದ್ರು ಆಯ್ತಿತ್ತು, ಇದನ್ನ ಉದುರಿಸ್ಬಿಟ್ಟ ನಮ್ ಕಣ್.
ಏನದು ಇನ್ನೊಂದ್ಸರಿ ಮಾತಾಡು.
ನನ್ ಬಂಗಾರದಂತ ಗಂಡ ಕಾಣಿಸ್ತಿಲ್ವಲ್ಲ ಅಂತ ಹೃದಯ ಚಡಪಡಿಸ್ತಾ ಇತ್ತು.
ಹಂಗ
ಇದೇನಿರಿಯ ಇನ್ನು ಹಿಂಗೆ ಚಡ್ಡಿ ಅಂಗಿಯಾಗಿ ನಿಂತಿದ್ಯಲ್ಲ, ಸೀರೆ ಉಟ್ಕೊಂಡ್ ತಯಾರಾಗು ಅಂತಂದ್ರೆ ಏನ ನಿನ್ ಮಾಡೋದಿಂಗೆ?
ಅಲ್ಲ ಕಮ್ಮಿ, ಪೂಜೆ ತಾನೇ ಇರೋದು, ಪೂಜೆ ಮಾಡಿದ್ರಾಯ್ತು, ಸೀರೆ ಯಾಕೆ?
ಆ ಅಯ್ಯೋ ಪೆದ್ ಮುಂಡೆದೆ, ಅದಕ್ಕೆ ನಿನಗೆ ಬುದ್ಧಿ ಇಲ್ಲ ಅಂತ ಹೇಳೋದು. ಸಣ್ಣ ಸ್ವಾಮಿಗಳು ಏನ್ ಹೇಳಿದ್ರು ಹೇಳು?
ಏನ್ ಹೇಳಿದ್ರು?
ಗಂಡಸ್ರು ಇರೋ ಮನೆಯಾಗೆ ನಾವು ಮಂತ್ರ ಹಾಕಕ್ಕಿಲ್ಲ ಅಂತ ಹೇಳಿದ್ರು.
ಹೌದು.
ಅದಕ್ಕೆಯ ದೊಡ್ಡ ಸ್ವಾಮಿಗಳಿಗೆ ಮಾತ್ ಕೊಟ್ಬಿಟ್ಟು ಬಂದಿದ್ದೀನಿ.
ಆ ಏನಂತ?
ಮನೇಲಿ ನಮ್ಮ ಅಕ್ಕ ಒಬ್ಳವಳೆ, ನಿಮ್ ಸಣ್ಣ ಸ್ವಾಮಿಗಳನ್ನ ನಮ್ಮ ಅಕ್ಕ ಅಡ್ಜಸ್ಟ್ ಮಾಡ್ಕತ್ತಾಳೆ, ನಾನು ನಿಮ್ಮನ್ನ ಮಾಡ್ಕತೀನಿ ಅಂತ.
ಅಲ್ಲ ಕಮ್ಮಿ, ನಿಮ್ ಮಕ್ಳು ಅವಳ?
ನೀನಯ್ಯ ಅಕ್ಕ.
ನಾನಾ?
ಆ
ಏ ಹೋಗಮ್ಮಿ, ನಾ ನಾನ್ ಹೆಂಗ ಅಕ್ಕ ಆಗ್ತೀನಿ?
ಯಾಕ್ ಈಗ ಸೀರೆ ಉಡಿಸ್ತೀನಲ್ಲ ಹಂಗ ಅಕ್ಕ ಐತಿಯ. ಇಯ್ಯ ತಗ, ಉಟ್ಕ ಉಟ್ಕ ಉಟ್ಕ.
ಅಲ್ಲ ಕಮ್ಮಿ, ನನಗೆ ಹೆಂಗಮ್ಮಿ ಸೀರೆ ಉಟ್ಕೊಳಕ್ ಬರ್ತದೆ?
ಆ ಸೀರೆ ಉಡಕ್ ಬರಲ್ಲ ನಿನಗ? ಅದು ಮಾತ್ರ ಬರಲ್ಲ ಅನ್ಕೊಂಡಿದ್ದೆ, ಇದು ಬರಲ್ಲ. ಆ ಬಾ ಬಾ, ನಾನೇ ಉಡಿಸ್ತೀನಿ ಬಾ. ಹ್ಮ್ ಎತ್ಕ ವಸಿ ಮ್ಯಾಕೆನಿಂದ. ಏ ನನ್ನಲ್ಲ, ನಿನ್ ಸಲ್ಟ್ ಎತ್ಕ ಅಂತಂದೆ.
ಹಂಗ? ಹಾ
ಚಡ್ಡಿ ಭದ್ರವಾಗಿ ಕಟ್ಟಿದ್ಯಾ ಇಲ್ವಾ?
ಹಾ, ಕಟ್ಟಿನ್ ಕಟ್ಟಿನ್.
ಕಟ್ಟಿದ್ಯಾ ತಾನೆ?
ಹಾ, ಹೋದ್ರಲ್ಲ.
ಉದ್ರಗಿದ್ರಕೊಬಿಟ್ಟದು. ಯಾಕಂದ್ರೆ ಸ್ವಾಮಿಗಳು ಸಾನೆ ಈಟ್ನಾಗವ್ರೆ, ಅದಕ್ಕೆ ಯಾ ಬೇಡ ಬಿಡು, ನಿನ್ಗೆ ಹಿಂಗ ಹಾಕದ್ ಬೇಡ, ಕಟ್ಬಿಡ್ತೀನಿ ಹುಸಿ.
ಹಾ, ಕಟ್ಟು ಕಟ್ಟು.
ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು
ಕಾಲೆತ್ತು. ಅಲ್ಲಲ್ಲ, ಇತ್ತಾಗೆತ್ತು ಮುದವಿ. ಥೂ, ಹೋಗ ತೆಗಿದ್ರು ಬಾಯಿಗೆ ಇಟ್ಟ ಹಾಕಾಯ್ತ.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ, ನಾನು ಒಬ್ಬ ಸಿಪಾಯಿ, ನಾನು ಒಬ್ಬ ಸಿಪಾಯಿ.
ಅಯ್ಯಯ್ಯಯ್ಯೋ, ಎತ್ತಾಗ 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 ಎತ್ತಗೋ ಎಲ್ಲ ಸುತ್ಕೊಂಡು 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 ಕಾಣ್ಣಲ್ಲೋ ನಾನು ಶಿವನೇ. ಸ್ವಾಮಿಗಳು ಬೇರೆ ಬ ಎಲ್ಲಿ ಸುತ್ಕೊತಾ ಇದೀಯಾ?
ಸುತ್ಕೊ ಅಂದಲ್ಲ,
ಏ ನಾ ಹೇಳದ್ನ ನೀನು ಸುತ್ತು ಅಂತ?
ನೀನೇ ಹೇಳೋದಲ್ಲ ಮೀ.
ಎತ್ಕದಿಂದ.
ಹಾ,
ಹಿರಿಯ, ನಿಂದೆಲ್ಲಿ ಕೈ ಸಿಗ್ತಾ ಇಲ್ಲ? ಅಲ್ಲ, ರಾತ್ರಿ ಮಲಗಿದ್ದಾಗ ಅಲ್ಲೇ ಇತ್ತು, ನಾನೇ ತಡುವಿ ಮಲಗಿದ್ದೀನಿ. ಈಗ ಸಿಗ್ತಾ ಇಲ್ವಲ್ಲ, ಎತ್ತಾಗ ಹೋಯ್ತು.
ಐತಮ್ಮಿ ಐತೆ, ನೀನ್ ಅದನ್ನ ಟಚ್ ಮಾಡ್ದಾಗೆಲ್ಲ ಹೆಂಗ್ ಹೆಂಗೋ.
ಏ ಛೇ, ನಿಕ್ಕ. ನಾನ್ ಕೇಳ್ತಾ ಇರೋದು ನಿಮ್ಮ ಅವ್ವ ಕಟ್ಟಿರೋ ಉಡ್ದಾರ ಎಲ್ಲಿ ಅಂತ.
ಹುಡ್ದಾರಣ?
ಆ, ಆ, ನೀನ್ ಬರೀ ಅಲ್ಲಿಗೆ ಹೋಗು.
ಆಯ್ತಾಯ್ತಾಯ್ತು. ಆ ಆ ಸಾಕಮ್ಮಿ,
ಆ ಬಾಯ್ಲಿ. ಎತ್ತಾಗ ಹೋಯ್ತೋ ಇದು ಕಾಣಲ್ಲೋ ಶಿವನೇ. ಆ ಬಾ.
ಸಾಕಾ?
ಆಹಾ ಹಿರಿಯ, ಹೆಂಗ ಕಾಣ್ತಾ ಇದೀಯ ಗೊತ್ತಾ ನೀನು?
ಹೆಂಗ್ ಕಾಣ್ತವ್ನಿ?
ಹಿರಿಯ, ನಿಮ್ಮವ್ವ ನಿನ್ನ ಗಂಡ ಗಡಿಯಕ್ಕಿಂತ ಎಣ್ಣ ಗಡ್ದು ಬಿಟ್ಟಿದ್ರೆ ಮಂಡ್ಯ ಮದ್ದೂರ ಐಕ್ಳಿಗೆಲ್ಲ ಒಳ್ಳೆ ಹಬ್ಬ ಆಗೋಯ್ತಿದ್ದೆ ಕಲ ನೀನು.
ಆ ಆ ಆ ಆ ನಿನಗೆ
ಆ, ನನಗೇನ್ ಬೇಕಾಗಿಲ್ಲ, ಒಸಿ ಹೆಣ್ಮಕ್ಳ ತರ ನಡದ್ ತೋರ್ಸು.
ಹಂಗ?
ಹಾ ಬಿರ್ನೆ ಬಿರ್ನೆ. ಇದು ಹೆಣ್ಮಕ್ಳ ತರ ನಡೆದಿದ್ದಿತ್ತ, ಇದು ಕುಂಡಿಲಿ ಕುರಾದವ್ರು ನಡ್ದಂಗಿತ್ತು.
ಮತ್ತೆ ಹಂಗೆ? ಏ ಮತ್ತೆ ಹಂಗೆ ಹೇಳು.
ಹೆಣ್ಮಕ್ಳು ಅಂದ್ರೆ ನಯ ನಾಜೂಕಿರ್ಬೇಕು.
ಆ ಆ
ನಾನು ನಡೀತೀನಿ, ನೀನ್ ನೋಡ್ಕ. ಹಾ
ಬಳ್ಳಿಯಂಗೆ ಬಳುಕುತ್ತ ಬಾ, ಬಳ್ಳಿಯಂಗೆ ಬಳುಕುತ್ತ ಬಾ.
ಹೆಂಗೆ?
ಆ ಆಯ್ತಾಯ್ತು.
ಆ ಆ ಆ
ಆ ಬರ್ತೀನೀಗ. ಆ
ಬೇಡ ಬಿಡು. ಇದು ಹೆಂಗಿತ್ತು ಅಂದ್ರೆ ಈ ಕಡೆ ಗಂಡು ಅಲ್ಲ, ಈ ಕಡೆ ಹೆಣ್ಣು ಅಲ್ಲ, ಇವ್ರು ನಡ್ದಂಗಿತ್ತು.
ಹೆಂಗಿತ್ತು?
ನೀನ್ ನಡಿಯಕ್ಕೆ ಹೋಗ್ಬೇಡ, ಹಿಂಗೆ ಇದ್ಬಿಡು.
ಆತ್ ಬಿಡು.
ಹಿರಿಯ ಸ್ವಾಮಿಗಳು ಬರೋ ಹೊತ್ತಾಯ್ತು.
ಆ ಆ
ಸ್ವಾಮಿಗಳು ಬಂದ ತಕ್ಷಣ ಏಕ್ದಮ್ಮು ಬಡ್ಸೋದಿಕ್ಕೆ ಶುರು ಮಾಡ್ಕೊಂಡ್ಬಿಡ್ಬೇಡ.
ಆ ಏನಮ್ಮೆ?
ಏ ಊಟ ಊಟ ಊಟ.
ಆತು ಆತು.
ಆ ಬಂದು ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳಿ, ಆಮೇಲಿಂದ ಬೇಕಾದ್ರೆ ನಿಧಾನವಾಗಿ ಬಡ್ಸೋಣ.
ಆ ಆ
ನಿನಗೇನ್ ಬೇಕು? ಪರ್ಕೆ ಬೇಕಾ, ದೊಣ್ಣೆ ಬೇಕಾ?
ನೀನು ಪರ್ಕೆ ಇಟ್ಕೋ, ನನಗೆ ದೊನ್ನೆ ಕೊಡು.
ಹಾ ದೊಣ್ಣೆ. ಆಮೇಲೆ ಇನ್ನೊಂದ್ ವಿಷಯ, ಚಿಕ್ಕ ಸ್ವಾಮಿಗಳು ಅವರಲ್ಲ, ಸಾನೆ ಬರ್ಗೆಟ್ ಹೋಗ್ಬಿಟ್ಟವನೆ ಆಯ್ತಾ?
ಆ ಆ ಆ ಆ
ಎಲ್ಲೆಲ್ಲಿ ಕೈ ಬಿಡ್ತಾನೆ ಅಂತಾನೆ ಹೇಳಕ್ಕಾಗಲ್ಲ.
ಆ.
ನೀನ್ ನಿನ್ ಸಾಮಾನ್ಗೆ ನೀನೇ ಜವಾಬ್ದಾರಿ ಆಯ್ತಾ? ಹುಷಾರು. ಹಾ ಬಾ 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 ಬಾ.